ಈ ಪೆರು ಗಿಡ ಬೆಳೆದೈತದು ಅದ್ರ ಪಾಡಿಗೆ ಅದು. ಸೊ ಈಗ ನೋಡ್ರಿ, ಅವು ಹೂ ಬಿಡ್ತಾವು, ಸಣ್ಣ ಪೇರುಕಾಯಿ ಹತ್ತಕ್ ಸ್ಟಾರ್ಟ್ ಆಗಿದ್ವು, ಹಣ್ಣು ಆಗ್ತಾವು, ಕಾಯಿ ಆಗ್ತಾವು, ಹಣ್ಣು ಆಗ್ತಾವು. ಅದ್ರ ಕೆಲ್ಸ ಏನೈತಿ, ಚಂದಂಗ್ ಬೆಳೆದ್ ನಿಂದಿರ್ತಾವು, ಪ್ರಾಪರ್ ಆಗಿ ಹಣ್ಣು ಬಿಡ್ತಾವು. ಅವು ಸಣ್ಣ ಕಾಯಿ ಇದ್ದಿದ್ದ ಹಣ್ಣ, ಹೂ ಇದ್ದಿದ್ದು ಕಾಯಾಗಿ, ಕಾಯಿ ಇದ್ದಿದ್ದು ಹಣ್ಣಾಗಿ, ಸೊ ಅದ್ರ ಫುಲ್ಲೆಸ್ಟ್ ಅದು ಮುಗೀತ್ ಅದ್ರದ್ದು ಕೆಲ್ಸ. ಅದನ್ನ ಬಿಟ್ಟ ಈ ಗಿಡ ಈ ಗಿಡಕ್ಕೆ ಕೇಳಂಗಿಲ್ಲ, ನಿಮ್ಮಲ್ಲಿ ಎಷ್ಟು ಪೇರುಕಾಯಿ ಹತ್ತಿದವು, ನಿಮ್ಮ ಹುಡುಗ ಏನ್ ಮಾಡ್ತಾ, ನೀ ಏನ್ ಮಾಡ್ತಿ ಕೇಳಂಗಿಲ್ಲ ಅವು. ಅದ್ರ ಪಾಡಿಗೆ ಇದು ಸುಮ್ ಇರ್ತೈತಿ ಇದು. ಅದ್ರ ಕೈಲಿ ಎಷ್ಟ್ ಆಕೈತಿ, ಇಪ್ಪತ್ತು ಹಣ್ಣು ಬೇಕಂದ್ರೆ ಇಪ್ಪತ್ತು ಕೊಡ್ತೈತಿ, ಮೂವತ್ತು ಬೇಕಂದ್ರ ಮೂವತ್ತು ಕೊಡ್ತೈತಿ. ಅದನ್ನ ಬಿಟ್ಟು ನೀವು ಇಪ್ಪತ್ತೈದು ಕೊಡ್ತೀರಾ, ನೀವು ಎಷ್ಟು ಕೊಡ್ತಾ ಇದ್ದೀರಾ? ಸೊ ನೀವು ಇಪ್ಪತ್ತೆರಡು ಕೊಡ್ತಾ ಇದ್ದೀರಾ ಅಂದ್ರೆ ನಾವ್ ಎಷ್ಟು ಕೊಡ್ಬೇಕು, ನಾವ್ ಒಂದ್ ಸ್ವಲ್ಪ ಕಾಂಪಿಟೇಷನ್ ಮಾಡೋಣ, ನಾವ್ ಒಂದ್ ಸ್ವಲ್ಪ ಜಾಸ್ತಿ ಕೊಡೋಣ ಅಂತ ತಲೆ ಕೆಡ್ಸ್ಕೊಳಂಗಿಲ್ಲ ಇದ.
ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ಅದ್ರ ಪಾಡಿಗೆ ಸುಮ್ ಇರ್ತೈತಿ ಅದು. ಅದು ಬಿಟ್ಟು ಸೊ ನಿಮ್ ಹುಡ್ಗ ನೀವ್ ಯಾವ ಕ್ಲಾಸಲ್ಲಿ ಓದ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಅವ್ನ ಪ್ಯಾಕೇಜ್ ಎಷ್ಟು, ಏನ್ ಮಾಡ್ತಾನೆ ಅಂತ ಕೇಳಂಗಿಲ್ಲ ಅದು. ಸೊ ಇದ್ರ ಹಂಗಿರ್ರಿ ನೀವು, ನಿಮ್ ಪಾಡಿಗೆ ನಿಮ್ಗೆ ಎಷ್ಟ್ ಹಣ್ಣು ಕಾಯಿ ಏನ್ ಬೇಕು ಬಿಡ್ತೀರಿ ಬಿಡ್ರಿ, ಯಾರ್ ತಿನ್ನೋರು ತಿಂತಾರು, ಸುಮ್ಮ ಇರ್ಬೇಕು ಅಷ್ಟೇ, ಕಿರಿಕಿರಿ ಮಾಡ್ಬಾರ್ದು. ಅರ್ಥ ಆಯ್ತು ಅನ್ಸುತ್ತೆ. ಹ್ಮ್ ಸೊ ಈ ತರ ನಿಮ್ಗ ಲೈಫ್ ಸುಧಾರಿಸ್ಕೊಳಕ್ ಏನೋ ಟಿಪ್ಸ್ ಬೇಕಂದ್ರ ಕಮೆಂಟ್ ಮಾಡ್ರಿ, ನಾ ಹೇಳ್ಕೊಂತಿರ್ತೀನಿ. ಯಾಕಂದ್ರ ಮನುಷ್ಯ ಚಲೋ ಹಾದಿಗೆ ಬರ್ತಂದ್ರ ನಾ I can give my fullest. Okay, so ಏನಾರ ಇಂಥ ಟಿಪ್ಸ್ ಗಿಪ್ಸ್ ಬೇಕಂದ್ರ ಹೇಳ್ರಿ, ಮಾಡ್ಸುನು. ಅದ್ ಬಿಟ್ಟು ಸುಮ್ಮ ಮಂದಿ ಕಿರಿಕಿರಿ ಮಾಡಂಗಿಲ್ಲ. ಈಗ ಹೇಳ್ತೀನಿ, ಬೇರೆ ಅವ್ರಿಗೆ ಕಿರಿಕಿರಿ ಮಾಡ್ಬಾರ್ದು. ನಿಮ್ಗೆ ತ್ರಾಸ ಆಗತ್ತಿತ್ತಿಲ್ಲ, ರೋಡ್ ಮ್ಯಾಗ ಹೋಗಿ ಮಲ್ಕೋರಿ, ಗಾಡಿಗಳು ಹಾಸ್ಕೊಂಡು ಹೋಗ್ಕೋ, ಮಂದಿ ಕಿರಿಕಿರಿ ಮಾಡ್ಬೇಡ್ರಿ. ಸೊ ಆ ಟೈಪ್ ಸ್ಟ್ರಾಟಜೀಸ್ ಏನಾರು ಯೂಸ್ ಮಾಡ್ಕೊರಿ. ಬೇರೆಯವ್ರಿಗೆ, ಬೇರೆ ಅಕ್ಕಪಕ್ಕದವರಿಗೆ ಏನಾದರೂ ಕಿರಿಕಿರಿ ತೊಂದರೆಗಳನ್ನು ಮಾಡಲು ಹೋಗಬೇಡಿ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
Any necessity, anything, whatever you need, toll free number ಐತಿ, ಕಾಲ್ ಮಾಡ್ರಿ. ಹ್ಮ್ ಸುಮ್ಮ ಮಾಡ್ಬೇಡ್ರಿ. ಏನಾರ ಹೆಂಗೆ ಎಮರ್ಜೆನ್ಸಿ ಇತ್ತು ಮೆಸೇಜ್ ಮಾಡಿ, ನಂಬರ್ ಕೊಡೋದು ಮಾಡ್ರಿ. ಸೊ ಹೆಂಗೆ ನಡ್ದೈತಿ ಎಲ್ಲ, ಏನ್ ನಡ್ಸಿದ್ರಿ, ಏನಂತೀರಿ ಸಾವ್ಕಾರ ಮಂದಿ? ಸೊ ನಾ ನಿಮ್ಗೆ ಆ್ಯಸ್ ಯೂಸ್ವಲ್ ಒಂದ್ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಅಂತ ಹೇಳತ್ತೇನೆ. ಬೆಳಿಗ್ಗೆ ವಿಡಿಯೋ ಮಾಡಕ್ ಆಗಂಗಿಲ್ಲ ನಮ್ಮ ಕಡೆ, ಬಟ್ ನಾವು ಗಿವ್ ಅಪ್ ಮಾಡಂಗಿಲ್ಲ, ಟ್ರೈ ಮಾಡ್ಕೊಂತಿರ್ತೀವಿ. ಗೆಲ್ಲಂಗಿಲ್ಲ ಗೊತ್ತೈತಿ, but still will try, we try our level best. So ಏನಾರೇ ನೋಡು, ಟ್ರೈ ಮಾಡ್ಕೊಂತಿರೋದು. ಸೋಲು ಒಪ್ಕೊಳಂಗಿಲ್ಲ, ಗೆಲ್ಲೋದು ಇಲ್ಲ, ಸೋಲು ಒಪ್ಕೊಳ್ಳೋದಿಲ್ಲ. ಅವ್ನವ್ನ ಗೇಮ್ದಾಗ ಇರ್ಬೇಕಷ್ಟೆ. ಗೇಮ್ದಾಗ ಇದ್ದು ಅಂದ್ರೆ ಯಾವಾಗ ಒಂದ್ ದಿವ್ಸ ಅವ್ನ ಅವ್ನ ಗೆಲ್ಲೋನು ಗೆಲ್ತೀವಿ. ಯಾಕಂದ್ರೆ ಅದಕ್ಕೂನು ಸೋಲಿಗೂನು ಬೇಸರ ಬಿಡ್ತೈತಿ. ನಾವ್ ನಾವು ನೀವೇನ್ ಹೋಗಂಗಿಲ್ಲ. ಸೊ ಇವ್ ಗೆಲ್ಲಿ ಬಿಡಪ್ಪ ಒಂದ್ಸಲ ಅಂತೇಳಿ ಲೈಫ್ ಒಂದ್ ಚಾನ್ಸ್ ಕೊಡ್ತೀವಿ. So never give up, never give up attitude ಇರ್ಲಿ. ಗೆದ್ದೆ ಗೆಲ್ಲುವೆ ಒಂದು ದಿನ, ಯಾವ ದಿನ ನಮಗೂ ಗೊತ್ತಿಲ್ಲ. ಆಡ್ಕೋತೀರಿ, ಗೆಲ್ತೀರಿ, ಚಿಲ್ ಆಗಿರಿ ಅಷ್ಟೇ. ಹ್ಮ್ ಮತ್ತೇನ ಮತ್ತೇನಾರ ಇತ್ರ ಹೇಳ್ರಿ, ಇಲ್ಲ ಇರ್ತನ್ನ. ಟೈಮ್ ಟೈಮ್ ಊಟ ಮಾಡ್ರಿ, ಚಿಲ್ ಮಾಡ್ರಿ. ಬರದವ್ರು ಕಿರಿಕಿರಿ ಪೀಪಲ್ಸ್, ಕಿರಿಕಿರಿ ಯಾರು ಇರ್ತಾರ ಅವರಿಂದ ಸ್ವಲ್ಪ ದೂರ ಇರಿ, ಸುರಕ್ಷಿತ ಅಂತರವಿರಲಿ. ಸೊ ಮೇನ್ ಪರ್ಪಸ್ ಏನ, ಲಿವ್ ಆ್ಯಂಡ್ let live. ನೀವು ಆರಾಮಾಗಿ ಪೀಸ್ ಆಗಿ ಖುಷಿಯಾಗಿರ್ರಿ, ಬಾಜುದವರು ಖುಷಿಯಾಗಿರ್ಲಿ, ಉರ್ಕೋಬ್ಯಾಡ್ರಿ, ಚಿಲ್ ಆಗಿರ್ರಿ. ಯಾರಿಗೇನ್ ಹಾರ್ಮ್ ಮಾಡ್ಬೇಡ್ರಿ, ಯಾರ್ದೇನ್ ಯಾರ್ದೇನ್ ಲಾಸ್, ಯಾರ್ದೇನ್ ಕೆಟ್ಟದಾಗ್ಲಿ ಬೇಡ. ನಾವು ಚಿಲ್ ಆಗಿರ್ರಿ. ಯಾರ ಕಡೆ ಎಷ್ಟ್ ಐತಿ, ಏನೈತಿ, ಯಾವ ಕಾರ್ ನಮಗ್ ಬೇಡ. ನಡ್ಕೊಂಡು ಹೋಗ್ರಿ, ಚಿಲ್ ಆಗಿರ್ರಿ, ತಲೆ ಕೆಡ್ಸ್ಕೊಬೇಡ್ರಿ. ಬೇರೆ ಎಲ್ಲ ಇಪ್ಪತ್ತು ನೋಡು, ನೀವು ನಿಮ್ ಸಂಬಂಧ ನಾ ಮೋಟಿವೇಶನಲ್ ಸ್ಪೀಕರ್ ಆಗ್ಬೇಕಾಗ್ತದೆ ಸುಮ್ಮನೆ. ಸೊ ಇವು ಬೇಡ. ನಾ ಮೋಟಿವೇಶನಲ್ ನಾ ಮತ್ ಭಾಳ ಮೋಟಿವೇಶನ್ ಆಗ ಮತ್ ಭಾಳ ಡೀಪ್ ಡೌನ್ ಹೋಗ್ಬಿಡ್ತೀನಿ ನಾ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಣೆ, ಒಪ್ತೆ.
ಸೊ ಅದಕ್ಕೆ ಮತ್ತೇನಾರ ಇದ್ರೆ ಹೇಳ್ರಿ. ನಿಮ್ಗೆ ಯಾರೇ ಕಿರಿಕಿರಿ ಮಾಡ್ತಾರೆ ನಂಗೆ ಹೇಳ್ರಿ ನೀವು, I will take care. ಒಂದು ಸೀರಿಯಸ್ ಡಿಸ್ಕಷನ್ ನಡೆದಿತ್ತು ಹಿಂಗೆ ಆ ಟೈಮ್ ಒಳಗೆ. ಒಬ್ರು ನಮಗೆ ಅವ್ರ ಸೀನಿಯರ್ ಅವ್ರು ಕೇಳಿದ್ರು ನಮ್ಗೆ, what is purpose of your life, what do you think about this? Purpose of your life ಊಟ ಮಾಡೋದು, ಕ್ರಿಕೆಟ್ ನೋಡೋದು. ಕ್ರಿಕೆಟ್ ಮ್ಯಾಚ್ ಇರ್ತಾವ ವಾರದಾಗ ಒಂದ್ ಯಾವ್ದಾರ ಒಂದ್ ಸೀರೀಸ್. ಏನ ಏನಿಲ್ಲ ಅಂದ್ರೆ ವುಮೆನ್ಸ್ ಇರ್ತೈತಿ, ವುಮೆನ್ಸ್ ಇಲ್ಲ ಅಂದ್ರೆ ಯಾವ ಜಿಂಬಾಬ್ವೆ ಮ್ಯಾಚ್ ಮ್ಯಾಚ್ ಅಂದ್ರೂ ಕಂಪಲ್ಸರಿ ಇರ್ತಾವ. ರಣಜಿ ಇರ್ತಾವ, ಅವು ಇವು ಈಗ ಆ ಟಿ ಟೆನ್ ಏನಾರ ಒಂದ್ ಇರ್ತದೆ. So we thought like purpose of the life is cricket match.
ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
So ಅವ್ರಂದ್ರು ಹಂಗಲ್ಲೋ, ಲೈಫ್ ಒಳಗೆ ಸೀರಿಯಸ್ ಸೀರಿಯಸ್ನೆಸ್ ಬೇಕು. ಕೆಲಸ ಏನ್ ಮಾಡ್ತೀರಿ? ಕ್ರಿಕೆಟ್ ನೋಡ್ತೀವಿ, ಓಕೆ ಫೈನ್ ಗುಡ್. ಆಮೇಲೆ ಆಮೇಲೆ ಏನು ಹೈಲೈಟ್ಸ್ ನೋಡ್ತೀವಿ.
ಫುಲ್ ಸಿಟ್ಟು ಬಂತು ಅವ್ರಿಗೆ. ಸೊ you are like ನಿಮ್ಗೇನು ಲೈಫ್ ಒಳಗ ಏನು ಒಂದು ಗೋಲ್ ಅನ್ನೋದಿಲ್ಲ. ಗೋಲ ಇದ್ದವ್ರ ಏನ್ ಮಾಡ ಅಂತಾರೆ, ಏನ್ ಗೋಲ್? ನಮ್ ಗೋಲ್ ಅಂದ್ರ ಏನ, ನಾವು ಬುಕ್ ಅನ್ನ ತಗೊಂಡು next T twenty world cup ಯಾವಾಗೈತಿ, fifty overs world cup ಯಾವಾಗ, ನಮ್ ತಲ್ಯಾಗ ಅಷ್ಟೇ ಭಾಳ ತಲೆ ಓಡಂಗಿಲ್ಲ ನಮ್ಮ. ಅಷ್ಟೇ twenty overs fifty overs test match test match ಮುಗೀತಲ್ಲೇ. ನಮ್ಮ ಥಿಂಕಿಂಗ್ ಕೆಪಾಸಿಟಿ ಅಲ್ಲೇ ಮುಗಿ. ಈಗ ಲಿಟ್ರಲಿ ನಾವು ಎಲ್ಲ ಕಲ್ತಿದ್ದು ಕ್ರಿಕೆಟಿಂದಾನೆ. ಇಂಗ್ಲೀಷ್ ಕಲ್ತಿದ್ದು ಕ್ರಿಕೆಟ್ದಿಂದಾನೆ. ಆಸ್ಟ್ರೇಲಿಯಾದಾಗ ಯಾವ್ಯಾವ ಸಿಟಿ ಇದಾವ ಗೊತ್ತಾಯ್ತು ಕ್ರಿಕೆಟಿಂದ. ಇಲ್ಲ ಅಂದ್ರೆ ನಮ್ಗೆ ಲಿಟ್ರಲಿ ಇಂಡಿಯಾದಾಗ ಏನೇನಿದಾವ ಅಷ್ಟು ಸಣ್ಣ ಸಣ್ಣ ಗೊತ್ತಿಲ್ಲ. ಬಟ್ ಆಸ್ಟ್ರೇಲಿಯಾದಾಗ ಏನಿದಾವ, ಇಂಗ್ಲೆಂಡ್ದಾಗ ಯಾವ ಎಲ್ಲ ಗೊತ್ತಿದಾವ ನಮ್ಗೆ. ಸೊ ಭಾಳ ಮಂದಿ ಅಂತಾರೆ ಕ್ರಿಕೆಟ್ ನೋಡಿದ್ರೆ ಏನ್ ಆಕೈತಿ, ನಿಮ್ ಹೊಟ್ಟೆ ತುಂಬತೈತೆ. ಇಲ್ಲ, ಹೊಟ್ಟೆ ತುಂಬಂಗಿಲ್ಲ. ಫಸ್ಟ್ ಹೊಟ್ಟೆ ತುಂಬಿ ಊಟ ಮಾಡಿ ಆಮೇಲೆ ಕ್ರಿಕೆಟ್ ನೋಡ್ತೇವೆ ನಾವು. ಕ್ರಿಕೆಟ್ ಬೈಬೇಡ್ರೆ ಮತ್ತ್ ಸಿಟ್ಟು ಬರುತ್ತೆ ನಮ್ದೆಲ್ಲ ಹುಡುಗರು ಗ್ಯಾಂಗ್ ಐತ್ ಮತ್ತೆ. ಸೊ ಕ್ರಿಕೆಟ್ ಕ್ರಿಕೆಟ್ಗೆ ಏನ್ ಅನ್ನಕ್ ಹೋಗ್ಬೇಡ್ರಿ. ನಿಮ್ ನೋಡಿಲ್ಲ, ನಿಮ್ಗೆ ತಿಳಿಯಂಗಿಲ್ಲ, ಇಂಟ್ರೆಸ್ಟ್ ಕೇಳ್ರಿ, ಕೂತ್ ಹೇಳ್ತೇವ್ ನಾವು, ಎಕ್ಸ್ಪ್ಲೇನ್ ಮಾಡ್ತೇವ್ ನಾವು. I can do it. ಎಲ್ಲ ಕ್ರಿಕೆಟ್ ಲವರ್ಸ್ ಬೇಕು, ಎಲ್ಲ sports, no vulgarity, just chill, ಮಜಾ ಬರ್ತೈತಿ, enjoy. So okay friends, see you again. Chalk. ನಂಗೆ ಯಾವ ಟೈಪ್ ವಿಡಿಯೋ ಮಾಡಬೇಕು ಏನು ಗೊತ್ತಿಲ್ಲ, ನಾನು ಸುಮ್ಮ ಹಂಗೆ ರ್ಯಾಂಡಮ್ ಕಾನ್ಸೆಪ್ಟ್ ಬಗ್ಗೆ ಏನೇನೋ ಮಾತಾಡ್ಕೊಂಡು ಹೊಂಟಿದ್ದೀನಿ. I don't know anything. So ನೀವು ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರಂದ್ರ ಈ ಟೈಪ್ ಮಾಡು, ಇದು ಹಿಂಗೆ ಮಾಡು, ಹಂಗೆ ಮಾಡು ಅಂದ್ರೆ ನಾ I can follow that, follow ಮಾಡ್ತೀನಿ, ಟ್ರೈ ಮಾಡ್ತೀನಿ. So I try to give good content. So comment ಮಾಡಿ ಹೇಳ್ರಿ ಯಾವ ಟೈಪ್ ಏನು ಬೇಕು ನೋಡೋಣ. Okay friends, bye.